ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಹಾಕ್ಬೇಕಪ್ಪ ಗೃಹಲಕ್ಷ್ಮಿ ಯೋಜನೆ, ಆರ್ ಅಶೋಕ್ಗೆ ಹಾಕ್ಬೇಕು, ವಿಜೇಂದ್ರಗೆ ಹಾಕ್ಬೇಕು, ಯಡಿಯೂರಪ್ಪನವ್ರಿಗೆ ಹಾಕ್ಬೇಕು. ವಿರೋಧ ಮಾಡ್ತಾರೆ ಅದಕ್ಕೆ. ಎಂಬಿ ಪಾಟೀಲ್ ಮನೆಯಾಗೂ BPL card ಇರ್ಬೇಕು, ನಿಮ್ಗೆ ಗೊತ್ತಿಲ್ಲ, ಕೇಳ್ಬೇಕಾಗಿ ನಮ್ಮ ಮನೆಗೆ ಹೋಗಿ. ಸ್ಪಷ್ಟವಾಗಿ ಹೇಳ್ತೀನಿ, ಸರ್ಕಾರ ಮುಂದೆ ಇಲ್ಲ. ಆ ಚಿಂತನೆ ಇವತ್ತು ಮಾಧ್ಯಮಗಳ ಮುಂದೆ ಜನಪ್ರತಿನಿಧಿಗಳಿಂದ ನಡೆದಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಇವತ್ತು ಶ್ರೀಮಂತರಿಗೆ ಎಂಬಿ ಪಾಟೀಲ್ ಅಂತವ್ರಿಗೆ ಅದನ್ನು ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಬಯಸ್ತೀನಿ. ಬಡವರಿಗೆ ಸಿಗ್ಬೇಕು. ಇನ್ನಷ್ಟು ಬಡವರು ಯಾರಾದ್ರೂ ಹೊರಗಡೆ ಉಳಿದಿದ್ರೆ ಆ ಬಡವರನ್ನು ಕೂಡ ಸೇರಿಸ್ಕೊಳ್ಬೇಕು ಅಂತ ಹೇಳಿ, ತಪ್ಪಾಗಿ ಏನಾದರೂ ಬಡವರು ಉಳಿದ್ರೆ ಅವರು ಸೇರಿಸ್ಕೋಬೇಕಂತ ನಂದು.
ಸರಿ, ಆಕ್ಷೇಪ ವ್ಯಕ್ತಪಡಿಸ್ತಾರೆ.
ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ, 5 ಗ್ಯಾರಂಟಿಗಳು ಮುಂದುವರಿತವೆ. ಪರಿಷ್ಕರಣೆ ಮಾಡಬೇಕಂತ ಪ್ರಸ್ತಾವನೆ ನಮ್ಮ ಸರ್ಕಾರ ಮುಂದೆ ಇಲ್ಲ. ಆರಾದ್ರೂ ಚರ್ಚೆ ನಡೆದಿದೆ ಇವತ್ತು ಪರಿಷ್ಕರಣೆ ಎಲ್ಲಾನು ಮಾಧ್ಯಮದಲ್ಲಿ, ಅಲ್ಲಿ ಇಲ್ಲಿ ಜನಪ್ರತಿನಿಧಿಗಳು ಅವ್ರ ಸ್ಟೇಟ್ಮೆಂಟ್ ಇವ್ರ ಸ್ಟೇಟ್ಮೆಂಟು. ನನ್ನ ವೈಯಕ್ತಿಕದು ಕೂಡ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಹಾಕ್ಬೇಕಪ್ಪ ಗೃಹಲಕ್ಷ್ಮಿ ಯೋಜನೆ, ಆರ್ ಅಶೋಕ್ಗೆ ಹಾಕ್ಬೇಕು, ವಿಜೇಂದ್ರಗೆ ಹಾಕ್ಬೇಕು, ಯಡಿಯೂರಪ್ಪನವ್ರಿಗೆ ಹಾಕ್ಬೇಕು. ವಿರೋಧ ಮಾಡ್ತಾರೆ ಅದಕ್ಕೆ. ನಮ್ಗೆ ಯಾಕೆ ತೆಗೆದ್ರಿ ಅಂತ ಕೇಳ್ತಾರ.
ಆದ್ರೆ ಕಾಂಗ್ರೆಸ್ ಆ ಮೂಲಕ
ರೂಪಾಯಿ ಯಾರಿಗೆ? ಬಡವ್ರಿಗೆ ಆಗ್ತಾ ಇಲ್ಲಲ್ಲ. ಬಡವ ಮಾತ್ರ ನಾ ಎಂಬಿ ಪಾಟೀಲ್ದ ನಾನು ಒಂದು ಕೇಳ್ಬಿಡ್ತೀನಿ ನಿಮಗೆ ಬಸವರಾಜ್, ಎಂಬಿ ಪಾಟೀಲ್ಗೆ ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಎಂಬಿ ಪಾಟೀಲ್ ಗೃಹಲಕ್ಷ್ಮಿ ಯೋಜನೆ ಇದ್ರು ಸಹ ನಾವು ತಗೋಬಾರ್ದು, ನಿಜವಾಗಿ ಹೇಳ್ತೀನಿ ಕೇಳಿ, ನಾವೇ ನಮ್ದು ಬಿಟ್ಬಿಡ್ಬೇಕು. ಆದ್ರೆ ಇವತ್ತು BPL card ಆಶ್ಚರ್ಯ ಪಡ್ತೀರಿ, ಸೆಂಟ್ರಲ್ ಅವರೇಜ್ 42% ಏನೋ ಇದೆ, 82% ಇದೆ. ಅಂದ್ರೆ BPL card ಹೆಂಗಾಗಿದೆ ಅಂತ ನೀವು ಅರ್ಥ ಮಾಡ್ಕೊಬಿಡ್ರಿ. ಎಂಬಿ ಪಾಟೀಲ್ ಮನೆಯಾಗೂ BPL card ಇರ್ಬೇಕು, ನಿಮ್ಗೆ ಗೊತ್ತಿಲ್ಲ, ಕೇಳ್ಬೇಕಾಗಿ ನಮ್ಮ ಮನೆಗೆ ಹೋಗಿ.
ಸರಿ, ಬಡವರಿಂದ ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ.
ಹೌದು, ಇಲ್ಲಪ್ಪ, ನಾನು ಇಲ್ಲ ಅನ್ನೋದಿಲ್ಲ, ನಾವು ಈಗ ಯಾರು ಮಾರ್ಪಾಡು ಮಾಡತ್ತಿಲ್ಲ, ಕೊಟ್ಟಿದ್ದೀವಿ. ಆದರೆ ಈಗಲೂ ಕೂಡ ನಾನು ಹೇಳ್ತೇನೆ, ನಮ್ಮ ಮುಂದುವರಿತವೆ ಗ್ಯಾರಂಟಿಗಳು, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನೀವು ತಪ್ಪು ಏನು ಬರಿಬೇಕು ಹೋಗ್ಬಿಡ್ರಿ, ಗ್ಯಾರಂಟಿ ಯೋಜನೆಗಳು ಮುಂದುವರಿತವೆ.
ಫೇಮಸ್.
ಇವತ್ತು ದಿವಸ ಮಾರ್ಪಾಡು ಮಾಡುವಂಥ ಯಾವುದೂ ನಮ್ಮ ಮುಂದೆ ಇಲ್ಲ. ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಇಂಡಿವಿಜುವಲ್ ಅಭಿಪ್ರಾಯ, ಶ್ರೀಮಂತರು ಎಂಬಿ ಪಾಟೀಲು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಜಗದೀಶ್ ಶೆಟ್ಟರ್ ಅವರು, ಯಡಿಯೂರಪ್ಪನವರು, ವಿಜೇಂದ್ರ ಅವರು, ಆರ್ ಅಶೋಕ್ ಅಂತವ್ರಿಗೆ, ಯಾರಿಗೆ ನಮ್ಮಂಥವ್ರಿಗೆ ಇವತ್ತು ದಿವಸ ಯೋಜನೆಗಳಿರ್ತೋ ಅವ್ರಿಗೆ ಕಡಿಮೆ. ಅದು ನಾವು ಹೋರಾಟ ಮಾಡ್ತೀವಿ, ಆಗ ನಮ್ಗೆ ಯಾಕೆ ಕಡಿಮೆ ಆಗ್ಯದ ಅಂತ ಪರಿಷ್ಕರಣೆ ಯಾರು ಮಾಡ್ತೀವಿ ಅಂತ ಯಾರು ಹೇಳಿದಾರೆ?
ಸರ್, ಈಗ ಈ 82 ಚರ್ಚೆ
ಈಗ ನಾನು ಹೇಳಿದ್ದೀನಿ, ಪರಿಷ್ಕರಣೆ ಮಾಡ್ತೀವಿ ಅಂತ ಯಾರು ಹೇಳಿಲ್ಲಲ್ಲ. ಈಗ
ಅಲ್ಲ, ನಿಮ್ಮ ಸಚಿವರುಗಳು ಕೆಲವೊಂದು ಪರಿಷ್ಕರಣೆ ಆಗ್ಬೇಕು ಅಂತ, ಈಗ ಉದಾಹರಣೆಗೆ ಜಾರಕಿಹೊಳಿ ಅವರು, ಸತೀಶ್ ಹ್ಮ್.
ಅದು ನಾನು ಹೇಳ್ತೇನೆ, ನಾನು ಪರಿಷ್ಕರಣೆ ಆಗ್ಬೇಕಂತ ಹೇಳ್ದವನು. ಬಡವರಿಗೆ ಅರ್ಹ ಫಲಾನುಭವಿಗಳಿಗೆ ಮುಂದುವರಿಯುತ್ತದೆ ಅನ್ನೋದು, ಮುಂದುವರಿಬೇಕು ಅನ್ನೋದು ನಂದು ಅಭಿಪ್ರಾಯ. ಶ್ರೀಮಂತರು ನನ್ನಂಥವ್ರಿಗೆ ನಾವಾಗೆ ಬಿಟ್ಕೊಡ್ಬೇಕು. ಬಿಟ್ಕೊಡ್ಲಿಕ್ಕಂದ್ರೆ ಈಗ ನಾ ಬಿಟ್ಕೊಡಕ್ಕೆ ಎಂಬಿ ಪಾಟೀಲ್ ತಯಾರಿಲ್ಲಪ್ಪ ಅಂತ ನಾನು ತೆಗಿಬೇಕು. ಇಷ್ಟೇ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ.
ಸರ್, ಈಗ ರಾಜ್ಯ
ನೋಡಿ, ಅನೇಕ ವಿಚಾರಗಳು ಇವತ್ತು ದಿವಸ ಈ ಗ್ಯಾರಂಟಿಗಳ ಬಗ್ಗೆ ಬಂದಿದ್ದಾವೆ. ನಮ್ಮ ಸರ್ಕಾರ ಇವತ್ತು ಇದು ಜನರಿಗೆ ಮಾತು ಕೊಟ್ಟಂಥ 5 ಯೋಜನೆಗಳು. ಈ 5 ಯೋಜನೆಗಳನ್ನ ಯಾವುದೇ ಕಾಲಕ್ಕೆ ನಾವು ನಿಲ್ಲಿಸಲ್ಲ. ಇವತ್ತು ಯಥಾಸ್ಥಿತಿ ಇವತ್ತು ದಿವಸ 5 ಯೋಜನೆಗಳು ಇವತ್ತು ದಿವಸ ಮುಂದುವರಿತವೆ. ಇನ್ನು ಶ್ರೀಮಂತರಿಗೆ ಅದು ಹೋಗಬಾರ್ದು, ಇದು ಮಾಡಂತ ಒಂದು ಇದು ಇದೆ. ನಮ್ಮಲ್ಲಿ ದುರ್ದೈವಶಾತ್ ಇವತ್ತು ದಿವಸ 82% ಇವತ್ತು ದಿವಸ BPL card ನಮ್ಮ ರಾಜ್ಯದಲ್ಲಿ ಬಂದಿದೆ. ಅದು ಬಹುಶಃ ಎಂಬಿ ಪಾಟೀಲ್ ಕಡೆ BPL card ಇರಬೇಕು ಏನ್ರಿ? ಈ ರೀತಿ ಇವತ್ತು ದಿವಸ ಆಗಿದೆ. ಅದು ಪರಿಷ್ಕರಣೆ ಆಗ್ಬೇಕು. BPL card ಶ್ರೀಮಂತರಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ನನಗೆ ಯಾಕೆ ಬೇಕಾಗಿದೆ ಈಗ? ನನ್ನ ಕುಟುಂಬಕ್ಕೆ ಇವತ್ತು ದಿವಸ ನೀವು ಗೃಹಲಕ್ಷ್ಮಿ ಕೊಟ್ಟರೆ ಅದು ನನಗೆ ಅವಶ್ಯಕತೆ ಇಲ್ಲ. ಸಂಗಮೇಶ್ ಬೊಮ್ಮನೇಶ್ವರಿಗೆ ಅವಶ್ಯಕತೆ ಇದೆಯಪ್ಪ? ಐತೇನೆ ನೋಡ್ಬ, ತಗೋತಾ ಇದ್ರ ಕಾಂತನಾಯಕ್ ನೀವು क्या बात तुम्ही ले रहे क्या? नहीं ले रहे हो. ಅದಕ್ಕೆ ಅಂಥವೆಲ್ಲರೂ ಕೂಡ ಶ್ರೀಮಂತರಿಗೆ ಇದು ಮಾಡಿದ್ರೆ ತಪ್ಪೇನಿಲ್ಲ. ಅದ್ರ ಬಗ್ಗೆ ಏನು ಮಾಡಿ ಶ್ರೀಮಂತರಿಗೆ ಒಂದು ದಿವಸ ಗೃಹ ಜೋಶಿ, ಗೃಹಲಕ್ಷ್ಮಿ ಇದು ಅಂತೇಳಿ, ಅನ್ನಭಾಗ್ಯ, ಆಮೇಲೆ ಯಾವುದು ನಿಮ್ಮ ಶಕ್ತಿ ಯೋಜನೆ, ಇದು ಎಂಬಿ ಪಾಟೀಲ್ ಬೇಕಾ ಅಥವಾ ಯುವನಿಧಿ ಎಂಬಿ ಪಾಟೀಲ್ ಮಗನಿಗೆ ಬೇಕಾ? ನಂದೇ ತೊಗೊಂಬಿಡ್ರಿ, ಬೇರೆ ಯಾರು ತೊಗೊಬೇಡಿ. ನನ್ನಂಥವ್ರು ಶ್ರೀಮಂತರಿಗೆ ಅದಕ್ಕೆ ಮಾರ್ಪಾಡು ಮಾಡಿದ್ರೆ ತಪ್ಪೇನಿಲ್ಲ. ಆ ಹಣ ಇವತ್ತು ದಿವಸ ಇನ್ನೂ ಮತ್ತಷ್ಟು ಅಭಿವೃದ್ಧಿಗೆ ನಾವು ಬಳಸ್ಕೊಳಕ್ಕಾಗ್ತದೆ. ಅದರ ಅರ್ಥ ನಾವು ಯಾವುದೇ ಅರ್ಹ ಫಲಾನುಭವಿಗಳಿಗೆ, ಬಡವರಿಗೆ ಇವತ್ತು ದಿವಸ ಈ ಗ್ಯಾರಂಟಿ ಯೋಜನೆ ಯಾವುದೇ ಕಾಲಕ್ಕೂ ನಾವು ನಿಲ್ಲಿಸಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಗ್ಯಾರಂಟಿ ಯೋಜನೆಗಳು 5 ಗ್ಯಾರಂಟಿಗಳು ಮುಂದೆ ಬರ್ತವೆ. ಮಾರ್ಪಾಡು ಮಾಡಬೇಕಾಗಿದ್ರು ಕೂಡ ಅದು ಮಾಡಬೇಕಂತೂ ಇನ್ನೂ ನಿರ್ಧಾರ ನಮ್ಮ ಸರ್ಕಾರದಲ್ಲಿ ಏನೂ ಕೂಡ ಆಗಿಲ್ಲ. ಅದು ಮಾಡಬೇಕಂದ್ರೂ ಕೂಡ ಬಡವರಿಗಾಗಿ ಬಿಟ್ಟು ಯಾವ ಒಬ್ಬ ಬಡವರಿಗೂ ಕೂಡ ಅದು ಒಳ್ಳೆಯದಲ್ಲ. ಶ್ರೀಮಂತರ ನಂಬಿ ಪಾಟೀಲ್ ಅಂತವ್ರಿಗೆ ಒಂದು ದಿವಸ ಬದಲಾವಣೆ ಮಾಡಿದ್ರೆ ಅದು ಸೂಕ್ತ ಅಂತೇಳಿ ನಂದು ಭಾವನೆ ಇದೆ. ಅದು ನನ್ನ ಭಾವನೆ, ಒಂದು ದಿವಸ ನನ್ನ ವೈಯಕ್ತಿಕ ಭಾವನೆ. ಅದು ಸರ್ಕಾರದ ಮುಖ್ಯಮಂತ್ರಿಗಳು ಅದಕ್ಕೆ ಏನು ತಿಳ್ಕೊತಾರೆ ಗೊತ್ತಿಲ್ಲ ನನಗೆ. ಎಲ್ಲರಿಗೂ ಮಾಡಿಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಮಾರ್ಪಾಡು ಮಾಡಿದರೆ ಸೂಕ್ತ. ಅದೇ ಹಣ ಇವತ್ತು ದಿವಸ ಮತ್ತಷ್ಟು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಆಗ್ತದೆ. ಶ್ರೀಮಂತರಿಗೆ ನಮ್ಗೆ ಯಾಕೆ ಬೇಕು? ಎಂಬಿ ಪಾಟೀಲ್ಗೆ ಯಾಕೆ ಬೇಕು? ನಾವು ಉಳಿದ ಮಾತಾಡೋದಲ್ಲ. ಎಂಬಿ ಪಾಟೀಲ್ ಅಂತವ್ರು ಶ್ರೀಮಂತರು ಯಾರಿದ್ದಾರೆ ಅಷ್ಟೇ, ಬಡವರಿಗೆ ಯಾರಿಗೂ ಕೂಡ ಒಬ್ಬನೇ ಒಬ್ಬ ಬಡವ ಇದಕ್ಕೆ ಅದನ್ನು ಇದು ಮಾಡಲಿಕ್ಕೆ ಬಯಸಿಲ್ಲ.